ಎರಡು ಕೈಯಲ್ಲಿ ಮಜಬೂತವ ಕೈ ಎಲ್ಲರೂ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ ಅನ್ನದಾತನಿಗೆ, ಅನ್ನದಾತನಿಗೆ, ನಿಮಗೆ ಧನ್ಯವಾದ. ಜಿಲ್ಲಾ ಮಟ್ಟದ ಸಾವಯವ ಮತ್ತು ಸಿರಿಧಾನ್ಯ ನಡಿಗೆ 2024ರ ಈ ಒಂದು ಕಾರ್ಯಕ್ರಮದ ನಡಿಗೆಗೆ ಚಾಲನೆಯನ್ನು ಕೊಟ್ಟಿದ್ದಂಥ ಮಾನ್ಯ ಸಚಿವರಾದಂಥ ಶ್ರೀ ಈಶ್ವರ್ ಬಿ ಖಂಡ್ರೆ ಅವರೇ, ನಗರಸಭೆಯ ಅಧ್ಯಕ್ಷರಾದಂಥ ಗೌಸುದ್ದೀನ್ ಅವರೇ, ಜಿಲ್ಲಾ ಪಂಚಾಯತ್ ಸಚಿವರಾದಂಥ ಗಿರೀಶ್ ಅವರೇ, SP ಅವರಾದಂಥ ಚನ್ನಬಸಣ್ಣನವರೇ, DF ಅವರೇ, ಸಿದ್ದರಾಮಯ್ಯ ಸ್ವಾಮಿ ಅವರೇ, ವಿಶ್ವನಾಥ್ ಪಾಟೀಲ್ ಮಾಡ್ಗೋಳ್ ಅವರೇ, ರಾಜೇಂದ್ರ ಗಂದಿಗೆ ಅವರೇ, ವೇದಿಕೆ ಮೇಲೆ ಇದ್ದಂಥ ಎಲ್ಲ ಅಧಿಕಾರಿ ಬಂಧುಗಳೇ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲ ಅಧಿಕಾರಿ ಬಂಧುಗಳೇ ಮತ್ತು ವಿಶೇಷವಾಗಿ ಹಾರ್ಟಿಕಲ್ಚರ್ ಕಾಲೇಜಿನ ವಿದ್ಯಾರ್ಥಿಗಳೇ ಮತ್ತು ಮಾಧ್ಯಮದ ಮಿತ್ರರೇ, ಅನ್ನದಾತ ನಮ್ಮೆಲ್ಲರ ಕಷ್ಟಪಟ್ಟು ಹೊಟ್ಟೆಯನ್ನು ತುಂಬಿಸ್ತಾನೆ. ಕೇವಲ ಘೋಷಣೆಗಳಿಂದ ಅವನಿಗೆ ಸಹಕಾರಿಯನ್ನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಭಾರತದ ಸಂಸ್ಕೃತಿಯಲ್ಲಿ, ಭಾರತದ ಪರಂಪರೆಯಲ್ಲಿ ಉತ್ತಮ ಆರೋಗ್ಯಕ್ಕೆ ಉತ್ತಮ ಆಹಾರವನ್ನು, ಜೀವನ ಪದ್ಧತಿಯನ್ನು, ನಾಗರಿಕತೆಯನ್ನು ಇಡೀ ವಿಶ್ವವೇ ಒಂದು ಕುಟುಂಬ, ವಸುಧೈವ ಕುಟುಂಬಕ್ಕೆ ಅನ್ನುವಂಥ ಭಾವನೆಯಿಂದ ನಮ್ಮ ರಕ್ತದಲ್ಲಿಯೇ ಇದೆ. ಹೀಗಾಗಿ ಸಿರಿಧಾನ್ಯ ನಾವು ಸಣ್ಣವರಿದ್ದಾಗ ಎಲ್ಲರ ಮನೆ ನವಣಿಗಳು ತಿಂತಿದ್ದೀವಿ ನಾವು. ಆವಾಗ ಬಿಳಿ ಅನ್ನ ಉಣಬೇಕಾದ್ರೆ ಶ್ರೀಮಂತರು ಉಣ್ತಾರ ಅನ್ನುವಂಥದ್ದನ್ನು ಮಾತಿತ್ತು.
ಆದರೆ ಕೇವಲ 40 ವರ್ಷಗಳಲ್ಲಿ ಆ ಶ್ರೀಮಂತರ ಅನ್ನಕ್ಕೆ ರೋಗ ತರುವಂಥ ಅನ್ನ ಅಂತ ಅನ್ಬೋದು ಗೊತ್ತಾ ನಾವು. ಡಯಾಬಿಟಿಸ್ ಆಗಲಿ, BP ಆಗಲಿ, ಅದೇ ಮತ್ತು ಸಿರಿಧಾನ್ಯ ಇವತ್ತು 5 ಸ್ಟಾರ್ ಹೋಟೆಲ್ಗಳಲ್ಲಿ, ವಿಮಾನಯಾನಗಳಲ್ಲಿ, ಪ್ರತಿಯೊಂದು ಕಾರ್ಯಕ್ರಮಗಳಲ್ಲಿ ಅದರ ಬಳಕೆಯನ್ನು ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಭಾರತೀಯರಿಗೆ ಮತ್ತು ಭಾರತದ ರೈತರಿಗೆ ಸಲ್ಲಿಸುವಂಥ ಗೌರವವನ್ನು ಅನ್ಬೋದು. ಸಣ್ಣ ಸಣ್ಣ ರೈತರು ಸಿರಿಧಾನ್ಯಗಳನ್ನು ಅವರ ಜಮೀನನ್ನು ಉತ್ತಮ ಗುಣಮಟ್ಟದಿರಲಾರ ಕಾರಣಕ್ಕೆ ಸಿರಿಧಾನ್ಯವನ್ನು ಬೆಳೆಸ್ತಿದ್ರು, ಆದರೆ ಬೇಡಿಕೆ ಇರಲಿಲ್ಲ. ಆದರೆ ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು 2022 ಮತ್ತು 2023 ಸಾಲ ಇಡೀ ವಿಶ್ವದ ಅಂತಾರಾಷ್ಟ್ರೀಯ ಸಿರಿಧಾನ್ಯ ವರ್ಷ ಅನ್ನುವಂಥದ್ದನ್ನು UNOದಲ್ಲಿ ಘೋಷಣೆಯನ್ನು ಮಾಡಿಸಿ ಇವತ್ತು ಇಡೀ ವಿಶ್ವದಾದ್ಯಂತ ಸಿರಿಧಾನ್ಯಗಳಿಗೆ ಬೇಡಿಕೆ ಇರಲಾರ್ದಷ್ಟು ಈಗ ಆಗಿದೆ. ಮತ್ತು ಕೇವಲ 2 ವರ್ಷದಲ್ಲಿ ಸಿರಿಧಾನ್ಯಗಳ ಬೆಲೆ 2 ಪಟ್ಟು ಹೆಚ್ಚಾಗಿದೆ. ರೈತ ಕೇವಲ ಯಾವುದೋ ಒಂದು ಬೆಳೆ ಬೆಳೆಸಿ ಲಾಭದಾಯಕ ಕ್ಷೇತ್ರವನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ರೈತ ಕೂಡ ಒಬ್ಬ ಯಾವ ರೀತಿ ಕೈಗಾರಿಕೆ ಉದ್ಯಮಿ ವಿಚಾರ ಮಾಡ್ತಾನೋ, ಒಬ್ಬ ವ್ಯಾಪಾರಸ್ಥ ಯಾವ ರೀತಿ ವಿಚಾರ ಮಾಡ್ತಾನೋ ಆ ರೀತಿ ವಿಚಾರ ಮಾಡಿದಾಗ ಮತ್ತು ಸರ್ಕಾರದ ಸೌಲಭ್ಯಗಳನ್ನು ಯಾವುದೇ ಕಷ್ಟ ಇರಲಾರ್ಗತ್ಲೆ ಅವನ ಮನೆ ಬಾಗಿಲಿಗೆ ಮುಟ್ಟಿಸಿದಾಗ ಖಂಡಿತವಾಗಿಯೂ ನಮ್ಮ ಭಾರತದ ರೈತ ಶ್ರಮಜೀವಿ ಆ ಬೆವರನ್ನು ಸುರಿಸಿ ಇಡೀ ದೇಶದ 140 ಕೋಟಿ ಜನರಿಗೆ ಹೊಟ್ಟೆ ತುಂಬಿಸುವಂಥ ಕೆಲಸ ಮಾಡ್ತಾರೆ. ಒಂದು ಕಾಲ ಇತ್ತು, 40 ಕೋಟಿ ಜನಸಂಖ್ಯೆಗೆ ಭಾರತದಲ್ಲಿ ಅನ್ನವನ್ನು ಆಮದನ್ನು ಮಾಡ್ಕೊಳ್ತಿದ್ದೀವಿ. ಆದರೆ ಇವತ್ತು ದೇಶದ 140 ಕೋಟಿ ಜನಸಂಖ್ಯೆಗೆ ಭಾರತದ ರೈತ ಅನ್ನ ಉಣಿಸಿ 30% ರಫ್ತನ್ನು ಮಾಡ್ತಾನೆ. ಇವತ್ತು ಕಳೆದ 10 ವರ್ಷಗಳಲ್ಲಿ 30% ರೈತ ಬೆಳೆಯುವಂಥ ಬೆಳೆಗಳಲ್ಲಿ ವೃದ್ಧಿಯನ್ನಾಗಿದೆ. ಕಳೆದ 10 ವರ್ಷಗಳಲ್ಲಿ ರೈತರಿಗೆ ಸುಮಾರು 25ಕ್ಕೂ ಹೆಚ್ಚು ಕೇಂದ್ರ ಸರ್ಕಾರದ, ರಾಜ್ಯ ಸರ್ಕಾರದ ಯೋಜನೆಗಳನ್ನು ತಲುಪಿಸಿ ಇವತ್ತು 10 ವರ್ಷದಲ್ಲಿ MSPಯನ್ನು ಕೊಟ್ಟು ಇವತ್ತು ದ್ವಿಗುಣಗೊಳಿಸಲಾಗಿದೆ ಮತ್ತು ರೈತನ ಆದಾಯ ನಿಧಾನವಾಗಿ ಏರ್ತಾ ಇದ್ದಿದ್ದಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಅದಕ್ಕೆ ಬಂಧುಗಳೇ, ಇವತ್ತು ನಿಜವಾಗಲೂ ಉತ್ತಮವಾದಂಥ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀರಿ ಕೃಷಿ ಇಲಾಖೆಯಿಂದ. ಆದರೆ ರೈತರ ಸಂಖ್ಯೆ ನನಗೆ ಕಾಣಿಸ್ತಾ ಇಲ್ಲ. ಇವತ್ತ ಭಾಳ ಕಡಿಮೆ ಇರಬೇಕು. ರೈತ ಮುಖಂಡರಿದ್ದೀರಿ ನೀವು, ನೀವು ರೈತ ಮುಖಂಡರಿದ್ದೀರಿ, ಅದೇ ರೈತ ಮುಖಂಡರಿದ್ದೀರಿ. ನಿಜವಾಗ್ಲೂ ಸಿರಿಧಾನ್ಯ ಬೆಳೆಯುವಂಥ ರೈತರಿಗೆ ಇಂಥ ಕಾರ್ಯಕ್ರಮಗಳಿಗೆ ಆಹ್ವಾನ ಮಾಡಿ ಸನ್ಮಾನ ಮಾಡಿದಾಗ ಮತ್ತಷ್ಟು ರೈತರಲ್ಲಿ ಒಂದು ಸಿರಿಧಾನ್ಯಗಳ ಬಗ್ಗೆ ಬೆಳೆಸುವಂಥ ಹುಮ್ಮಸ್ಸನ್ನು ಹುಟ್ಟುತ್ತದೆ. ಅದಕ್ಕೆ ಈ ಕಾರ್ಯಕ್ರಮಕ್ಕೆ ನಮ್ಮನ್ನು ಆಮಂತ್ರಿಸಿದ್ದಕ್ಕಾಗಿ ಮತ್ತು ಮಾನ ಸನ್ಮಾನ ಮಾಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೆ ನನ್ನ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತು ವಿರಾಮವನ್ನು ಕೊಡ್ತೀನಿ. ಜೈ ಹಿಂದ್, ಜೈ ಕಿಸಾನ್.
ಬಹಳ ಅತ್ಯಂತ ಪ್ರಮುಖವಾದಂಥ ಒಂದು ವಿಷಯಗಳು. ಜೀವನ ಶೈಲಿಯಲ್ಲಿ ಬಹಳಷ್ಟು ಬದಲಾವಣೆ ಆಗಿದೆ. ನಾವು ಯಾರೇ ವ್ಯಾಯಾಮ ಮಾಡ್ತಾ ಇಲ್ಲ, ವಾಯುವಿಹಾರ ಮಾಡ್ತಾ ಇಲ್ಲ, ಇವತ್ತು ಯಾವುದೇ ರೀತಿಯ ಶ್ರಮ ಮಾಡ್ತಾ ಇಲ್ಲ. ಇವೆಲ್ಲ ನಾವು ದುಶ್ಚಟ ದುರ್ಗುಣಗಳಿಗೆ ಬಲಿ ಆಗ್ತಾ ಇದ್ದೇವೆ. ಅನೇಕ ಕಾರಣಗಳಿದ್ದಾವೆ. ಆಹಾರ ಶೈಲಿ, ಇವತ್ತು ನಮ್ಮ ಆಹಾರದ ಪದ್ಧತಿ ಏನಿದೆ, ಎಲ್ಲ ರೀತಿಯಲ್ಲಿ ನಾವೆಲ್ಲ ಇವತ್ತು ವಿಶೇಷವಾಗಿ ಆಲೋಚನೆ ಮಾಡಿ ನಮ್ಮ ಹಿರಿಯರು ಸುಮಾರು 60 ದಶಕಗಳು, 60-70 ವರ್ಷಗಳಿಂದ ಈ ಒಂದು ಕಿರುಧಾನ್ಯ, ಸಿರಿಧಾನ್ಯ, ಸಾವಯವ ಕೃಷಿ ಅಂತ ಹೇಳ್ತೀವಿ. ಈ ಸಾವಯವ ಕೃಷಿಯಲ್ಲಿ ಉತ್ಪಾದನೆಯಾದಂಥ ಇವತ್ತೊಂದು ಜೋಳ, ರಾಗಿ, ಸಜ್ಜೆ ಇವೆಲ್ಲವನ್ನು ಬಹಳಷ್ಟು ಅವರು ಆಹಾರ ಸೇವನೆ ಮಾಡ್ತಾ ಇದ್ರು.